ಬಹಳ ಸುಂದರವಾದ ಪ್ರದರ್ಶನ. ಹಲೋ, ಬಹಳ ಸುಂದರವಾದ ಪ್ರದರ್ಶನವನ್ನು
ಸುಂದರವಾದ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ ಮಹಿಳೆಯರು, ಮಹಿಳಾ ಪೈಲ್ವಾನರು.
ಮಹಿಳಾ
ಮೂರನೇ ಕುಸ್ತಿ ಫಯಾಜ್ ಖಾನ್ ಹಾಗೂ ನಿಜಾಮ್ ಶಿಡ್ಲಘಟ್ಟ ಮೂರನೇ ಕುಸ್ತಿ ಆಡಬೇಕು. ಈಗ ಈಗ ನಡೆಯುತ್ತಿರುವ ಕುಸ್ತಿ ಸಹನಾ ಹಾಗೂ ಲಿಖಿತ.
ಬಹಳ ಸುಂದರವಾದ ಪ್ರದರ್ಶನ. ಹಲೋ, ಬಹಳ ಸುಂದರವಾದ
ಸುಂದರವಾದ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ ಮಹಿಳೆಯರು, ಮಹಿಳಾ ಪೈಲ್ವಾನರು.
ಮಹಿಳಾ
ಮೂರನೇ ಕುಸ್ತಿ ಫಯಾಜ್ ಖಾನ್ ಹಾಗೂ ನಿಜಾಮ್ ಶಿಡ್ಲಘಟ್ಟ ಮೂರನೇ ಕುಸ್ತಿ ಆಡಬೇಕು. ಈಗ ಈಗ ನಡೆಯುತ್ತಿರುವ ಕುಸ್ತಿ ಸಹನಾ ಹಾಗೂ ಲಿಖಿತ.